ಹೂ ಅಂದ್ರೆ ಬಾರಿ ಇಷ್ಟ ಕಣ್ರಿ.
ಅಲ್ಲ ಹಿಂಗ್ಸೆ ಆ ಹೂ ಮುಡಿತಾರೇನೆ?
ಬ ನಂಗೆ ಯಾವ ಹೂ ಕೊಡಿ ನಂಗೆ ಇಷ್ಟ.
ಹಾ ಹೇ ಸುಶೀಲಕ್ಕಯ್ಯ, ನಮ್ಮನೆ ಕರ ನೋಡಿ ಇಲ್ಲಿ.
ಹೇಳ್ರಿ ವಿನೋದಕ್ಕ. ಇದು ಹಾಲ್ ಕೊಡ್ತದ ದನ?
ಅಯ್ಯೋ ಇದ್ ಕೊಡಲ್ಲ, ಇದ್ರ ಅಮ್ಮ ಕೊಡ್ತದ ಕಣ್ರಿ.
ಅದೇ ದನ ಹಾಲ್ ಕೊಡ್ತದ ಅಂತ.
ಹೂ ಕಣ್ರಿ ಕೊಡ್ತದೆ.
ಪಾತಿ ಗೀತಿ ಬರೀ ಜೋರ್ ಮಾಡಿರಾ ಮಾವರ?
ಮಾವರ್. ಹ್ಮ್ ವಾ ಮಾವ,
ಅದೇ ನೀವು ಹೊರಗಡೆ ಹೊರಡೋದು ಎಲ್ಲ ನೋಡ್ಲಲ್ಲ, ಅದಕ್ಕೆ ಕೇಳ್ದೆ.
ಅದೇಯ ವಾ. ಓ ನೋಡಿ ಎಳೆ ಸೌತೆಕಾಯಿ ನಮ್ಮನೆ ಮಾವ.
ಹ್ಮ್
ಪಪ್ಪಾಯ ಹಣ್ಣು, ಸೌತೆಕಾಯಿ, ಹಲಸಿನ ಹಣ್ಣು, ಪ್ಯಾರ್ಲಕಾಯಿ ಎಲ್ಲಿದ್ರು ಬಿಡಲ್ಲ.
ಹ್ಮ್ ನಮ್ಮನೆ ಗಂಡ್ಸಿಗೆ, ನಮ್ಮನೆ ಮಾವಂಗೆ ಅವೆಲ್ಲ ಇಲ್ಲೇ ಇಲ್ಲ.
ಹಾ ಇಲ್ಲ ಮಾವರ, ಅದೆಂತದ ಏಲಕ್ಕಿ ಇದೆ ಅಂದ್ರಲ್ಲ, ಎಲ್ಲಿ? ಹ
ಎಂತದ್ರಿ ಅಯ್ಯೋ, ನಿಮ್ಮನೆಗ್ ಬ ನಿಮ್ಮನೆಗ್ ಬಂದಾಗ ಯಾವಾಗ್ಲೂ ಇದೇ ಹಣೆ ಬರಲ್ಲೇನ್ರಿ?
ತೋರ್ಸಿ ಇತ್ಲಾಗಿ ಎಂತದ್ರಿ
ಹಿ
ಯಪ್ಪ.
ಹುಷಾರ್ ಕಣ್ರಿ, ಜಾರ್ಗೀರ್ ಬಿದ್ದೀರಾ.
ಅಲ್ಲ ನಮ್ಮನೆ ತೋಟ ನಂಗೆ ಗೊತ್ತು, ಒಂಚೂರು ಹಿಡೀರಿ ಕೈ ಹತ್ಲ ಸೈಲ್.
ಹ ಮತ್ ನಿಮ್ಮನೆ ತೋಟ ಗೊತ್ತಿದ್ದವ್ರು ನೋಡ್ ಮತ್ ನಾನ್.
ಹಾ ಹಾ
ಅಲ್ಲ ಕಣ್ರಿ, ಅವಾಗ ನಮ್ಮನೇಲಿ ಏಲಕ್ಕಿನ ಕುಂಟಾಲ್ ಗಟ್ಲೆ ಮಾರ್ತಿದ್ರಂತೆ, ಕುಂಟಾಲ್ ಗಟ್ಲಿ ಏಲಕ್ಕಿಯ.
ಹಾ ಎಂತ? ಹಾ ಹಾ ಹಾ
ಈಗ ಏಲಕ್ಕಿ ಪ್ಯಾಟೆಯಿಂದ ತರದ್ ನಮ್ದು ಸಿರಿ.
ದೇವ್ರೇ ಹೇಸಿಗೆ ಕಣ್ರಿ, ನಾವು ಹತ್ತು ರೂಪಾಯಿ ಪಾಕೆಟ್ ಬರ್ತದಲ್ಲ, ಇಲ್ಲಿ ನೋಡಿ ಇಲ್ಲಿ.
ಹಾ
ಅಯ್ಯೋ ಅಡ್ಕೆ ಹಣ್ಣಾಗ್ ಬಿದ್ದಿರೋದ್ ನೋಡ್ರಿ.
ಅಯ್ಯೋ ಈ ಸತಿ ಎಲ್ಲ ಬೇಗ ಕಣ್ರಿ, ಮತ್ತೇನ್ ಮಳೆ ಹಿಡ್ಕೊಂತದ ಎಂತದೆ.
ಥೋ ಹೆಂಗ್ಸೆ. ಆ ಇದು ಏಲಕ್ಕಿ ಅಂತ ಹೇಳಿದ್ರೆ ಏಲಕ್ಕಿ ಬೆಳೆಯೋರು ಶ್ರೀಮಂತರ ಅಂತ ಅಲ್ಲೇನ್ರಿ?
ಹ್ಮ್ ಮತ್ತೆಂತದ್ರಿ ನಮ್ಮನೇಲಿ ಅವಾಗ ಏನ್ ಸ್ವಲ್ಪ ಬೆಳಿತಿದ್ರೇನ್ರಿ?
ಹಾ ಹ್ಮ್ ನೋಡಿ ಮಾವರ, ಇಲ್ಲಿ ಹಾಕಿ ಮಾವರ.
ಹ್ಮ್
ನಾನು ಮೊನ್ನೆ ಏಲಕ್ಕಿ ಇಲ್ದಿರೋದ್ಕೆ ಪುಟ್ಟಿಗೆ ಎಂತದ್ದು ಸನ್ಮಾನ ಮಾಡಿದ್ರಾ, ಅದೆಂತ ಹಾರ ಹಾಕ್ತಾರಲ್ಲ, ಅದೇ ಯಾ ಏಲಕ್ಕಿ ಹಾರ.
ಹಾ ಹಾ ಏಲಕ್ಕಿ ಹಾರ. ಹಾ
ಆಮೇಲೆ ಅಮ್ಮ ತಲೆ ನೋಡ್ತದೆ ಒಂದು ಟೀ ಮಾಡ್ಕೊಡು ಅಂತ ಹೇಳಲ್ಲ, ಗೊತ್ತಲ್ಲ ಅವಳು ಪ್ಯಾಟಲ್ ಹಾಲಿನ ಟೀನೇ ಆಗ್ಬೇಕು, ನೀರಿನ ಟೀ ಆಗೋದ್ಲ.
ಹಾ ನೀರಿನ ಟೀ ಆಗುದ್ಲ? ಹಾ
ಆಮೇಲೆ ಎಂತ ಮಾಡಿ ಸಾಯೋದು, ಏಲಕ್ಕಿ ಇರ್ಲ, ನಮ್ಮ ಮಾವರು ಹೇಳ ತೋಟದಲ್ಲಿ ಏಲಕ್ಕಿ ಅದೇ ಅಂತ.
ಹಾ
ನಾನು ಹಾರದಲ್ಲಿ ಎರಡು ಏಲಕ್ಕಿ ತೆಗ್ದಿದ್ದು ಟೀ ಮಾಡಿದ್ದು ಹಾಕಿದ್ದು ಕಣ್ರಿ.
ಪುಟ್ಟಿ ಗೊತ್ತಾಗ್ಲಾ?
ಹ್ಮ್ ಎಂತ ಪರಿಮಳ ನೋಡ್ರಿ, ಮೂಸಿ ಇಲ್ಲಿ ಮೂಸಿ.
ಹ್ಮ್ ಹೊಗಿ ಜಂಬ್ ಹೊಗಿ ಜಂಬ್ ಬರ್ತದೆ.
ಹ್ಮ್ ಭಾರಿ ಪರಿಮಳ. ಅಲ್ಲ ನಿಮ್ಮನೆ ಗಂಡ್ಸಿ ಕಾಣತ್ತಾರ ಏನಾರು ತಗೊಂಡೋಗಿ ಇಡ್ಬೇಡಿ ಅತೇನ್ರಿ.
ಅಯ್ಯೋ ಮತ್ತಿದನ್ನು ಮಾರಿದ್ರು ಹೇಳುಗುದ ಹೇಳಕ್ಕಾಗುಲ್ಲ.
ಹ್ಮ್ ಆಮೇಲೆ ನಿಮ್ಗೆ ಹಿಂಗೆ ಹೇಳ್ತೀನಂತ ಅನ್ಕೋಬೇಡಿ, ಮೊನ್ನೆ ಯಾರಿಗೋ ಕಾಳು ಮೆಣಸು ಅಂತ ಕೊಟ್ಟು ಇದು ದುಡ್ಡು ಇಸ್ಕೊಂಡಾರಂತೆ ಕಣ್ರಿ.
ಹ ಹ ಹ ಅಯ್ಯೋ ನಂಗೆ ಈಗ ಊರು ಮನೇಲಿ ಎಲ್ಲ ಮುಖ ತೋರ್ಸಕ್ಕಾಗಲ್ಲ, ಎಲ್ಲರೂ ಅದೇ ಹೇಳೋದು.
ಹಾ ಹಾ ನೀವು ನಮ್ಮನೆಗೆ ಮಾತ್ರ ಮುಖ ಬಿಟ್ಕೊ ಬರೋದೇನಲ್ಲ.
ಮತ್ತೆಂತ ಮತ್ತೆ ಯಾರಿಗೂ ಮುಖ ತೋರ್ಸ್ಕೊ ಹೋಗಕ್ಕಾಗಲ್ಲ.
ಹ್ಮ್ ಅಲ್ಲ ಈ ಗಂಡಸು ಸವಾಸದಿಂದ ಆಗೋದು ಬಿಡಿ.
ಹ ಮತ್ತೆ ಈ ಎಂತ ಗೊತ್ತಾ, ಈ ಕಾಯಿ ಬಿದ್ದಿರ್ತದಲ್ಲ, ಅದು ಹೊತ್ಕೊಂಡು ಹೋಗ್ತಾರೆ ಅಂತ ಒಬ್ರು ಹೇಳೋದು, ಒಬ್ರು ಹೇಳೋದು ನಮ್ಮನೆಯಿಂದ ಇದು ಅಡ್ಕೆ ಹೊತ್ಕೊಂಡು ಹೋಗ್ತಾರೆ ಅನ್ನೋದು.
ಕುಯ್ರಿ ಕುಯ್ರಿ ಮಾತೆಂತ. ಹಾ ಹಾ ಹಾ
ಯಾರ್ ಮಾತ್ ಹೇಳದ್ರಿ?
ಅವತ್ತು ನಿಮ್ಮ ಅಣೆಯರ್ ಗದ್ದೆಲಿ ಅಲ್ಲ, ಅದು ಗದ್ದೆನ ಇದು ಇದ್ರಲ್ಲಿ ಹರಡಿದ್ರಲ್ಲ ಕಣದಲ್ಲಿ, ಇದು ಕಾಪಿ ಕದ್ದಿದ್ದ ನಿಮ್ಮನೆಯವರೇ ಅಂತೆ, ಹೌದೇನ್ರಿ?
ಹ ಹ ಅಯ್ಯೋ ನಾನು ಎಂತ ನಾ ಅದಕ್ಕೆ ಹೇಳೋದು ಶಿಶಿ ಕ್ಯಾಮ್ರಾ ಗಿಶಿ ಕ್ಯಾಮ್ರಾ ಏನಾದ್ರು ಹಾಕಿ ಅಂತ.
ಹಾ
ಮತ್ತೆಂತ ಹೇಳೋದು ನಾನು?
ಬಿಡಿ, ಬೇಜಾರು ಮಾಡ್ಕೋಬೇಡಿ.
ಅಲ್ಲ ಕಣ್ರಿ, ಜಿಗ್ನೆ ಗಿಗ್ನೆ ಇರ್ತಾವ ನೋಡ್ಕಳ್ರಿ ಸೂಸಲ್ಲಿ.
ಹೇಳ್ರಿ. ಅಯ್ಯೋ ಜಿಗ್ನೆ ಸಾಯ್ಲಿ, ಮೊನ್ನೆ ಟಿವಿಲ್ ತೋರಿಸ್ತಿದ್ರು, ಶೂಸ್ ಅಲ್ಲಿ ಇದಿತ್ತಂತೆ, ಹಾವಿತ್ತಂತೆ, ಯಾರಿಗೂ ಕೊಚ್ಚಿರೋದು.
ಹಾ ಹಾ ಶೂವಲ್ ಹಾವು ಸಾಯ್ಲಿ, ಈ ತರ ಇಲ್ಲಿ ನೀರ್ ಹೋತದಲ್ಲ, ಇದ್ರಲ್ಲಿ ಹಾವು ಇರೋದ್ ಗೊತ್ತಿಲ್ಲ.
ಹಾ ಹಾ
ಹೋದ ವರ್ಷ ಮಾವರ್ ನಂಗೆ ಏಡಿ ಇಷ್ಟ ಅಂತ ತರಕ್ ಹೋಗಿ ಕಚ್ಚೇ ಬಿಟ್ಟಿದ್ದಲ್ಲೇನ್ರಿ.
ಹಾ ಹಾ
ಆದ್ರೆ ಮಾತ್ರ ಗಂಡ್ಸು ನಮ್ಮನೆ ಇವ್ರು ನಾವು ಅತ್ತೆ ಎಲ್ಲ ಹೇಳಿದ್ವಿ, ಹೋಗಿ ಒಂಚೂರು ಆಸ್ಪತ್ರೆಗೆ ಹೋಗಿ ಅಂದ್ರೆ ಮಾತ್ರ ಹೋಗಂಗಿಲ್ಲಲ್ಲ.
ಹ್ಮ್ ಹಾ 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 ಗೊತ್ತೇನಲ್ಲ.
ಆಯುರ್ವೇದಿಕ್ ಅಂತಂದ್ರೆ ನಮಗ್ ಜೀವಕ್ ಬಂದಿತ್ತಾಯ್ತಾ, ಅಲ್ಲಿ ಹೋಗಿ ಆ, ಈ ಸೊಪ್ಪು ಆ ಸೊಪ್ಪು ಅಂತ ತಗೊಬಂದು ಕಾಲಿಗೆಲ್ಲ ಮೆತ್ಕೊಳೋದು.
ಹಾ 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 ಹಾ
ನನ್ಗಂತೂ ಎದಿನ ಜಲ್ಲಂತೂ ಕಣ್ರಿ ನಂಗೆ. ಮತ್ತೆ ಏ ಏಡಿ ಹಿಡಿಯಕ್ ಹೋಗಿರೋದು, ಹಾವು ಕಚ್ಚಿರೋದು.
ಏಡ್ ಹಿಡಿಯಕ್ ಹೋಗಿದ್ದ. ಹ್ಮ್ ಹ್ಮ್ ಥು.
ಮತ್ತೆ ಮಾವರ್ದು ವಾದನೆ ಅಲ್ಲ, ಅದು ಏಡಿನೇ ಕಚ್ಚಿರೋದು.
ಹಾ
ನಂಗೆ ಹಾವೆಲ್ ನಂಗೆ ಎಲ್ಲಿ ಕಚ್ತದೆ ಅಂತ. ಹಾವು ನಂಗೆ ನಿಂಗೆ ನೋಡ್ ಕಚ್ತದ.
ನೋಡ್ ಕಚ್ತದ ಕೇಳ್ತಾ ನಾನ್ ನಿನ್ ಮೆಟ್ಲ ಬೇರೆ ಮೆಟ್ಲ ಅಂತ.
ಮೊನ್ನೆ ಆನೆ ಮೆಟ್ತು ಬಂದ್ ಕೇಳ್ತಾ ಯಾರ್ಲಾದ್ರ. ಹಾ.
ಶೂ.